Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತಿನ ವ್ಲಾಗಲ್ಲಿ ಕಾಲೇಜ್ ಮುಗಿಸ್ಕೊಂಡು ಬಂದಾದಮೇಲೆ ಮನೆಯಲ್ಲಿ ಏನೇನು ಕೆಲಸ ಇರುತ್ತೆ, ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ಕೊಳ್ತಾ ಹೋಗ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಕಾಲೇಜಿಂದ ಬಂದಾದಮೇಲೆ ಫಸ್ಟ್ ಕೆಲಸ ಮಾಡೋದೇ ಫ್ರೆಶ್ ಆಗೋದು. 99% ಸ್ನಾನ ಮಾಡ್ತೀನಿ ನಾನು. ನನಗೆ ಯಾಕೆ ಅಂದರೆ ಬಾಡಿ ಫ್ರೆಶ್ ಅಂತ ಅನಿಸುತ್ತೆ. ಅಲ್ಲೇ ಸ್ಟ್ರೈನ್ ಆಗಿರುತ್ತಲ್ಲ, ಸೊ ಇಲ್ಲಿ ಬಂದು ಸ್ನಾನ ಮಾಡಿದ ತಕ್ಷಣ ಸೆಕೆಂಡ್ ಹಾಫ್ ಸೆಷನ್ಗೆ ಸ್ವಲ್ಪ ಪ್ರಿಪೇರ್ ಆದಂಗೆ ಆಗುತ್ತೆ. ಅದಕ್ಕೇ ಫಸ್ಟು ಸ್ನಾನ ಮಾಡಿಬಿಡ್ತೀನಿ. 99% ಮಾಡೇ ಮಾಡ್ತೀನಿ. ಇಲ್ಲ ಅಂದರೆ ಸ್ವಲ್ಪ ಕ್ಲಾಸಸ್ ಕಡಿಮೆ ಇತ್ತು, ಓಕೆ, ಸ್ಯಾಟರ್ಡೇಸು ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಇಲ್ಲಾಂದರೆ ಸ್ನಾನ ಮಾಡೇ ಮಾಡ್ತೀನಿ, ಸ್ವಲ್ಪ ಫ್ರೆಶ್ ಆಗುತ್ತೆ. ಆಮೇಲೆ ಯೂಶ್ವಲಿ ಈಗ ಸ್ವಲ್ಪ ಸ್ಟ್ರೈನು, ಡಿಸ್ಟೆನ್ಸು ಎಲ್ಲ ಕಾಂಪ್ಯಾಕ್ಟ್ ಮಾಡಬೇಕಲ್ವ, ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ. ಇನ್ಫ್ಯಾಕ್ಟ್ ಟೀ ಕಾಫಿ ಎಲ್ಲ ಬಿಟ್ಬಿಟ್ಟಿದ್ದೆ. ಈಗ ಬೇಕು ಅಂತ ಲಿಟ್ರಲಿ ಅನ್ನಿಸ್ತಾ ಇದೆ, ಯಾಕೆಂದರೆ ತುಂಬ ಸುಸ್ತಾಗಿರುತ್ತೆ. ಸ್ವಲ್ಪ ಸ್ಟಿಮ್ಯುಲೆಂಟ್ ಬೇಕು. ಈ ಕಾಫಿ ಕುಡಿಯೋದ್ರಿಂದ ನನಗೆ ಸ್ವಲ್ಪ ಆ್ಯಕ್ಟಿವ್ನೆಸ್ ಅನ್ನೋದು ಬರ್ತಾಯಿದೆ. ಯೂಶ್ವಲಿ ನಾನು ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತೀನಿ. ತಿಂಡಿ ಇರ್ಬೋದು, ಅನ್ನ ಸಾಂಬಾರು ಎಲ್ಲ ಮಾಡಿ ಕಾಲೇಜಿಗೆ ಹೋಗೋದು. ಬಟ್ ಇವತ್ತು ಸ್ವಲ್ಪ ಬೇರೆ ಗೊಜ್ಜೇನೋ ಇತ್ತು ಅಂತ ಸಾಂಬಾರು ಮಾಡೋಕ್ಕೆ ಹೋಗಿರಲಿಲ್ಲ. ಅದಕ್ಕೇ ಸಂಜೆ ಬಂದು ಈಗ ಬಸ್ಸಾರು ಮಾಡೋಣ ಅಂತ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಯೂಶ್ವಲಿ ನಾನು ಕಾಫಿ ಮಾಡಬೇಕಾದ್ರೆ ಈ ವಿಸ್ಕರ್ ಇರುತ್ತಲ್ವ, ಎಗ್ ಬೀಟರು, ಎಗ್ನ ಬೀಟ್ ಮಾಡೋಕ್ಕೆ ಇನ್ನೊಂದು ಇಟ್ಕೊಂಡಿದ್ದೀನಿ. ಈ ಕಾಫಿ ಮಾಡೋಕ್ಕೆ ಅಂತಲೇ ಒಂದು ವಿಸ್ಕರ್ ಇದೆ. ನಮ್ಮ ಮನೇಲಿ ಎರಡು ವಿಸ್ಕರ್ಸ್ ಇದೆ, ಎಗ್ ಬೀಟ್ ಮಾಡೋಕ್ಕೊಂದು, ಈಗೊಂದು ಇದೊಂದು. ಕಾಫಿನ ಮಿಕ್ಸ್ ಮಾಡಿ, ಅದು ಯಾವಾಗ್ಲೂ ಅಷ್ಟೇ, ಕಾಫಿ ಪುಡಿನ ಕುದೀತಾ ಇರುವಂಥ ಹಾಲಿಗೆ ಹಾಕಬಾರ್ದು. ಸಪ್ರೇಟಾಗಿ ಗ್ಲಾಸಿಗೆ ಹಾಕ್ಕೊಂಡು ಅದಕ್ಕೆ ಬೆಲ್ಲದ ಪುಡಿನ ಯೂಸ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ವಿಸ್ಕರಲ್ಲಿ ಬೀಟ್ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಒಳ್ಳೆ ನೊರೆ ನೊರೆ ಬರ್ತಾ ಇರುತ್ತೆ. ಆಮೇಲೆ ತುಂಬ ಡಿಫ್ರೆನ್ಸು ಟೇಸ್ಟಲ್ಲೂ ಕಾಣುತ್ತೆ. ನೀವು ಟ್ರೈ ಮಾಡಿ. ಹಾಲನ್ನ ಕಾಯಕ್ಕೆ ಇಟ್ಬಿಡಿ. ಇನ್ನೊಂದು ಗ್ಲಾಸಲ್ಲಿ ಬೆಲ್ಲದ ಪುಡಿನೂ ಮತ್ತು ನೆಸ್ಕೆಫೆ ಏನು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಯೂಸ್ ಮಾಡ್ಕೋತೀರಲ್ವ, ಇಲ್ಲಾಂದರೆ ನೀವು ಇದು ಫಿಲ್ಟರ್ ಕಾಫಿ ಡಿಕಾಕ್ಷನ್ ಯೂಸ್ ಮಾಡ್ಕೊಳ್ತೀರಾ ಅಂದರೆ ಅದು ಕೂಡ ಫೈನು. ಆಮೇಲೆ ಆ ವಿಸ್ಕರಿಂದ ಬೀಟ್ ಮಾಡಿ. ನೀವು ಹೇಗೆ ಮೇಲಿಂದ ಕೆಳಗಡೆ ಗ್ಲಾಸಲ್ಲಿ ಹೊಡಿತೀರಲ್ಲ, ಮಿಕ್ಸ್ ಮಾಡೋದಲ್ವ, ಅದು ನಮ್ಮದ್ರಲ್ಲೆಲ್ಲ ಹೊಡಿಯೋದು, ಗ್ಲಾಸಲ್ಲಿ ಹೊಡಿಯೋದು ಅಂತ ಹೇಳ್ತಾರೆ. ಸೊ ಮೇಲಿಂದ ಕೆಳಗಡೆ ಮಿಕ್ಸ್ ಮಾಡ್ತೀರಲ್ವ, ಅದು ನೊರೆ ಎಷ್ಟು ಚೆನ್ನಾಗಿ ಬರುತ್ತಲ್ವ, ಅದೇ ಥರ ಈ ವಿಸ್ಕರಲ್ಲೂ ಬರುತ್ತೆ. ಆಮೇಲೆ ನೀಟಾಗಿ ಫ್ಲೇವರ್ ಕೂಡ ಎಲ್ಲ ಸ್ಪ್ರೆಡ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಈ ಥರನೂ ಟ್ರೈ ಮಾಡಿ. ನೆಕ್ಸ್ಟು ನಮ್ಮತ್ತೆ ಆಲ್ಮೋಸ್ಟ್ ತೊಳೆದಿಟ್ಟಿರ್ತಾರೆ ಬೆಳಗ್ಗೆ ಎಲ್ಲ ಏನಾದರೂ ಪಾತ್ರೆದು ಮಧ್ಯಾಹ್ನದ ಏನಾದರೂ ಇದೆ ಅಂದರೆ. ನಂದು ಬಂದು ಇಲ್ಲ ಏನಾದರೂ ತೊಳೆದಿಲ್ಲ ಅಂದರೆ, ಅವ್ರಿಗೇನಾದ್ರು ಸುಸ್ತಾಗಿದ್ದರೆ ಆಗ ನಾನು ತೊಳೆಯೋಕೆ ಕೂತ್ಕೊಂಡ್ಬಿಡ್ತೀನಿ. ಆಮೇಲೆ ಮೋರೋವರ್ ನಮ್ಮದು ಜಾಸ್ತಿ ಏನು ಅಂದರೆ, ನಾನು ಹೇಳಿದ್ನಲ್ಲ, 14-15 ಬಾಕ್ಸ್ ಟಿಫನ್ ಬಾಕ್ಸಸ್ಸೇ ಇರುತ್ತೆ ನಮಗೆ. ನಾವು ಬೆಳಗ್ಗೆ ತಿಂಡಿನೂ ಇಲ್ಲಿ ತಿನ್ನಲ್ಲ. ಮೂರು ಜನದ್ದು ಟಿಫನ್ ಬಾಕ್ಸ್ಗಳು, ಲಂಚ್ ಬಾಕ್ಸು, ಮತ್ತು ಸಂಜೆದು ಏನಾದರೂ ಸ್ನ್ಯಾಕ್ಸು, ಅದು ಇದು ಏನೇನೋ ಒಂದು 14-15 ಬಾಕ್ಸಸ್ ಇರುತ್ತೆ. ಅದನ್ನೆಲ್ಲ ಕುತ್ಕೊಂಡು ನೀಟಾಗಿ ತೊಳಿತಾ ಇರ್ತೀನಿ. ಮುದ್ದೆದು ಹಾಟ್ ಬಾಕ್ಸ್ ಇದ್ದರೆ ಅದನ್ನೆಲ್ಲ ತೊಳಿತಾ ಇರ್ತೀನಿ. ನಾನು ವಿಮ್ ಜೆಲ್ ಯೂಸ್ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಕೆಲವು ಸತಿ ಪ್ರಿಲ್ ಸೋಪ್ ಯೂಸ್ ಮಾಡ್ತಾ ಇರ್ತೀನಿ. ಅದನ್ನು ನನಗೆ ತಿಕ್ಕಿ ತಿಕ್ಕಿ ನೀಟಾಗಿ ತೊಳೆಯೋಕ್ಕೆ ಇಷ್ಟ ಆಗುತ್ತೆ. ಇನ್ನೊಂದು ಈಗ ನೋಡಿ, ನನ್ನ ಈ ಥರ ಯುಟಿಲಿಟಿ ಏರಿಯಾ ಮಾಡಿಸ್ಕೊಂಡಿರೋದ್ರಿಂದ ಕುತ್ಕೊಂಡು ಆರಾಮಾಗಿ ಪಾತ್ರೆ ತೊಳಿಬೋದು. ಇನ್ನೊಂದು ಏನು ಅಂದರೆ, ಈಗ ಏನಕ್ಕೆ ಕುತ್ಕೊಂಡು ಪಾತ್ರೆ ತೊಳಿತಾ ಇರೋದು ಅಂದರೆ, ಮನೇಲಿ ಸಂಪ್ ರಿಪೇರಿ ಆಗ್ತಾ, ರಿಪೇರಿ ಅಂದರೆ ಸ್ವಲ್ಪ ಡ್ರೈ ಮಾಡೋಕ್ಕೆ ಬಿಟ್ಟಿದ್ದೀವಲ್ವ, ಕ್ಲೀನೆಲ್ಲ ಮಾಡಿ, ಅದಕ್ಕೆ ಈ ಟಬ್ಬಲ್ಲೇ ನೀರು ಹಾಕ್ಕೊಂಡು ಅದರಲ್ಲೇ ಪಾತ್ರೆ ತೊಳಿತಾ ಇದ್ದೀವಿ. ಸೊ ಇದೊಂಥರ ರಿಫ್ರೆಶಿಂಗು ಕೂಡ, ನೀರಲ್ಲಿ ಆಟ ಆಡ್ದಂಗೂ ಆಗ್ತಿರುತ್ತೆ. ಆಮೇಲೆ ಅದು ಅಡುಗೆ ಮನೆಗೆ ಹೋಗಿದ ತಕ್ಷಣ ನಮಗೇನು ಅನಿಸುತ್ತೆ ಅಂದರೆ, ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಇಟ್ಟಿದ್ದರೆ ಅಡುಗೆ ಮಾಡಬೇಕು ಅಂತ ಅನಿಸುತ್ತೆ. ನಾನು ಹೋದೆ, ಈಗ ಕಾಫಿ ಎಲ್ಲ ಕುಡಿದು ಅತ್ತೆಗೆ ಹಸ್ಬೆಂಡ್ಗೆ ಎಲ್ಲ ಕಾಫಿ ಎಲ್ಲ ಮಾಡಿಕೊಟ್ಟು, ಮಕ್ಕಳಿಗೆ ಹಾಲು ಅವ್ರಿಗೆ ಕೇಳ್ತೀನಿ. 3 ಆಪ್ಷನ್ಸ್ ನಮ್ಮಲ್ಲಿ ಇರುತ್ತೆ. ಒಂದು ಬೋರ್ಮಿಟ ಮಾಡಿಕೊಡ್ತೀನಿ, ಇಲ್ಲ ಬೂಸ್ಟು, ಇಲ್ಲಾಂದರೆ ಹಾರ್ಲಿಕ್ಸು. ಕೆಲವು ಸತಿ ಬಾದಾಮ್ ಪೌಡ್ರು ನಾನೇ ಮನೇಲಿ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು ಅದನ್ನು ಫ್ರೈ ಮಾಡಿ ಚೆನ್ನಾಗಿ ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ, ಏಲಕ್ಕಿ ಪುಡಿ, ಅರಶಿನ ಎಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಪೌಡ್ರ್ ಥರ ಮಾಡ್ಕೊಂಡಿರ್ತೀನಿ. ಆ ಥರ ಡ್ರೈ ಫ್ರೂಟ್ಸ್ ಹಾಲು, ಇಲ್ಲಾಂದರೆ ಬಾದಾಮ್ ಪೌಡ್ರ್ ನಾನು ಮಾಡಿರೋದು, ಈ ಥರದ್ದು ಯಾವುದಾದ್ರೂ ಒಂದು ಹಾಲು ಕೊಟ್ಬಿಡ್ತೀನಿ. ಅವ್ರಿಗೊಂಥರ ರಿಲ್ಯಾಕ್ಸ್ ಆದಂಗೆ ಆಗ್ತಿರುತ್ತೆ. ಯಾಕೆಂದರೆ ಇವತ್ತು ಸ್ವಲ್ಪ ಬಸ್ಸಾರು ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ. ಬಸ್ಸಾರು ಅಂದರೆ ಕೆಲವು ಸತಿ ಚಾಪಿಂಗ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ರೆ ಬೇಗ ಒಂದು ಮುಕ್ಕಾಲು ಗಂಟೆಲೆಲ್ಲ ಆಗಿಬಿಡುತ್ತೆ. ಎಲ್ಲ ಫುಲ್ ಕಂಪ್ಲೀಟಾಗಿ ಹೇಳ್ತಾ ಇರೋದು, ಬೇಯಿಸ್ಕೊಂಡು ಈ ಕಡೆ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ರುಬ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಅದೆಲ್ಲ ಬೇಗ ಬೇಗ ಆಗೋಗುತ್ತೆ. ಇಲ್ಲ ಅಂದರೆ ಇವತ್ತಂತೂ ಒಂಥರ ಹಬ್ಬ ಆಗೋಯ್ತು, ಬಸ್ಸಾರಿನ ಹಬ್ಬ ಆಗೋಯ್ತು. ಮೊದಲೇ ಸಾಕಾಗಿ ಬಂದಿತ್ತಾ, ಅದೂ ಬಿಸಿ, ಅದು ಅಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಬಸ್ಸಾರು, ಬಿಸಿ ಬಿಸಿ ಅನ್ನ, ಪಲ್ಯ ತಿನ್ನೋಕ್ಕೆ ಅದೆಲ್ಲ ಸುಸ್ತೆಲ್ಲ ಹೊರಟೋಗುತ್ತೆ. ಆಮೇಲೆ ನಾನು ಯಾವಾಗಲೇ ಸುಸ್ತು ಏನೇ ಅಂದರೂ ಕೂಡ ಅದು ನಾನು ಖುಷಿಯಿಂದ ತೊಗೋತೀನಿ. ಆ್ಯಕ್ಚುಲಿ ನಾವು ಸ್ಟ್ರಾಂಗ್ ಆಗೋದೇ ಈ ಥರ ಏನಾದ್ರು ಟಫ್ ಸಿಚುವೇಶನ್ಸ್ ಬಂದಾಗಲೇ ನಾವು ಆ ಥರ ಸ್ಟ್ರಾಂಗ್ ಆಗಿಬಿಡ್ತೀವಿ. ಇಲ್ಲ ನಾನು ಸುಸ್ತು ಪಟ್ಟರು ಕೂಡ ಈ ಥರ ಮೋಟಿವೇಟೆಡ್ ತೊಗೊಂಡು ಮಾಡ್ತಾ ಇರ್ತೀವಲ್ವ, ಎಷ್ಟೋ ಸರಿ ಆ ಥರ ಆಗ್ತಾಯಿರುತ್ತೆ. ನಾವೆಲ್ಲ ಯಾಕೆಂದರೆ ನಮ್ಮ ಹೆಣ್ಮಕ್ಳದ್ದು ಒಂದೇ ಥರ ಬಾಡಿ ಇರಲ್ಲ, ಒಂದೊಂದು ಸತಿ ಸ್ಟ್ರೈನ್ ಆಗ್ತಿರುತ್ತೆ, ಒಂದೊಂದು ಸತಿ ಆರಾಮಾಗಿ ಕೆಲಸ ಮಾಡ್ತಿರ್ತೀವಿ. ಸ್ಟ್ರೈನ್ ಆದಾಗಲೂ ಕೂಡ ಸ್ವಲ್ಪ ಮೋಟಿವೇಟೆಡ್ ಮಾಡಿಕೊಂಡು ಇಲ್ಲ ನಾನು ಮಾಡಬೇಕು, ಇಲ್ಲ ನಾನು ಮಾಡಬೇಕು ಅಂತ ಮಾಡ್ತೀವಲ್ವ, ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಆ್ಯಕ್ಚುಲಿ ಸುಸ್ತಾಗಿರುತ್ತೆ ದಿನಕ್ಕೊಂದು 7 8, ಕೆಲವು ಸತಿ 6, ಏನೋ ಒಂದು ಪೀರಿಯಡ್ಸ್ ಇದ್ದೇ ಇರುತ್ತಲ್ವ, ಕೆಲವು ಸತಿ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಸೊ ಆ ಥರ ಇದ್ದಾಗ ನನ್ನ ಕೆಲಸಗಳ್ನು ಆ ಥರನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕೆಲಸಗಳು ಜಾಸ್ತಿ ಇದ್ದಾಗ ಹೇಗೆ ಯಾವ ಮೆಥಡಿಂದ ಮಾಡಿದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ ಅಂತ ಆ ಥರ ಯೋಚನೆ ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ಸೊ ಈಗ ಪಾತ್ರೆ ಎಲ್ಲ ಆಲ್ಮೋಸ್ಟ್ ತೊಳೆದಾಯ್ತು, ಇದು ಸೆರಾಮಿಕ್ದು ಬೌಲ್ಸು ಅದೆಲ್ಲ ತೊಳೆದಾಯ್ತು. ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ದೇವ್ರಿಗೆ ದೀಪ ಹಚ್ತೀನಿ. ಅದೊಂಥರ ರಿಲ್ಯಾಕ್ಸೇಷನ್. ಮನೇಲೆಲ್ಲ ಏನಾದರೂ ಅಗರಬತ್ತಿ ಸ್ಮೆಲ್ಲು, ಧೂಪದ ಸ್ಮೆಲ್ಲು, ಆಮೇಲೆ ಮಂಗಳಾರತಿ ಮಾಡಿದ್ರೆ ಮನೇಲೆಲ್ಲ ಇದೆಲ್ಲ ಇದಾಕ್ತೀವಲ್ವ, ಧೂಪ ಎಲ್ಲ ಹಾಕ್ತೀವಲ್ಲ, ಅಗರಬತ್ತಿ ಎಲ್ಲ. ಸೊ ಅದೊಂಥರ ಫ್ಲೇವರ್ ಪಾಸಿಟಿವಿಟಿ ತರ್ತಾ ಇರುತ್ತೆ. ಇನ್ನು ಮನೆಯೆಲ್ಲ ತುಂಬ ಅರೇಂಜ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದು ಇಷ್ಟಕ್ಕೆ ಸುಮ್ಮನೆ ಹಂಗೆ ಇಟ್ಟಿದ್ದೀವಿ ಅಷ್ಟೇ, ತುಂಬಾ ಅರೇಂಜ್ ಮಾಡ್ಕೋಬೇಕು. ನೀವು ನೋಡ್ತಿದ್ದೀರಲ್ವ ಸಂಜೆ ಹೊತ್ತು, ನಾನು ಅದಕ್ಕೇ ಸಂಜೆ ಹೊತ್ತು ಏನಿರುತ್ತೆ ನನ್ನ ರೊಟೀನು ಅಂತ ತೋರಿಸೋಣ ಅಂತಲೇ ತೋರಿಸ್ತಾ ಇದ್ದೀನಿ.
ನೆಕ್ಸ್ಟು ಇನ್ನು ಹೇಳಿದ್ನಲ್ಲ ಮನೆ ಆರ್ಗನೈಸ್ ಮಾಡ್ತಾಯಿದ್ದೀವಿ ಅಂತ. ಈಗ ನನಗೆ ಈ ಥರ ಓಪನ್ ಕಿಚನ್ ಚೆನ್ನಾಗೇ ಇದೆ. ಬಟ್ ಯಾರಾದರೂ ಹೊರಗಿನವರು ಏನಾದರೂ ಬಂದಾಗ ಸಡನ್ನಾಗಿ ನನಗೆ ಕಿಚನ್ನ ನೋಡೋದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಅದು ಕರ್ಟನ್ ಥರ ಹಾಕೋಣ ಅಂತ. ಯಾವಾಗಲೂ ಹಾಕಿರಲ್ಲ ಕರ್ಟನ್ನು, ಯಾರಾದರೂ ಹೊರಗಿನವ್ರು ಏನಾದರೂ ಬಂದರೆ ಕರ್ಟನ್ ಹಾಕಿದರೆ ನೀಟಾಗಿ ಕಾಣುತ್ತೆ ಅಂತ. Because ಯಾವ ಮನೇಲೂ ಕಿಚನ್ 100% ಯಾವಾಗಲೂ ನೀಟಾಗಿರುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ನನ್ನ ಮಿಸ್ ಆಗೇ ಆಗಿರುತ್ತೆ. ಸೊ ಅದಕ್ಕೇ ನಾನು ಅಂದ್ಕೊಂಡೆ ಒಂದು ಕರ್ಟನ್ ಹಾಕ್ಸ್ಬಿಡೋಣ. ನಮ್ಮದು ಅಲ್ಲಿ ಈ ಸೈಡಲ್ಲಿ ಮೆಟ್ಲ ಹತ್ರ ಸ್ವಲ್ಪ ಬ್ಲೂ ಥೀಮ್ ಇದೆ, ಅದಕ್ಕೆ ಬ್ಲೂಯಿಶಲ್ಲೇ ಶೇಡಲ್ಲಿ ನೋಡೋಣ ಅಂತ ಅಂದ್ಕೊಂಡು. ಸೊ ನನಗೆ ಇಷ್ಟ ಆಯಿತು, ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲ ಹಸ್ಬೆಂಡೇ ನಮ್ಮ ಮನೆಯೆಲ್ಲ ಏನೇ ಹೇಳಿದ್ರು ಈ ಥರ ಮಾಡಿ, ಈ ಥರ ಮಾಡೋಣ, ಮನೇಲಿ ಏನಾದ್ರು ಆರ್ಗನೈಸೇಷನ್ ಮಾಡೋಣ ಅಂದರೆ ನಮ್ಮ ಹಸ್ಬೆಂಡ್ ಆಲ್ಮೋಸ್ಟ್ ಎಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರಿಗೊಂದು ಐಡಿಯಾ ಇರುತ್ತೆ ಹೆಂಗೆ ಮಾಡಬೇಕು ಏನು ಅಂತ. ನಾನಲ್ಲಿ ಶೂಟಿಂಗ್ ಮಾಡ್ತಿದ್ರೆ ನನ್ನ ಚಿಕ್ಕ ಮಗಳು ಅಲ್ಲೇ ತರಲೆ ಮಾಡ್ತಿದ್ರು. ನನ್ನ ಚಿಕ್ಕ ಮಗಳು ಏನಕ್ಕೆ ಕಿಚನಲ್ಲಿ ಇದ್ದಾಳೆ ಅಂದರೆ, ಅವಳಿಗೆ ಎಕ್ಸಾಮ್ಸು ಇನ್ನೊಂದು 15-20 ದಿನದಿಂದ ಅವಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅಲ್ಲೇ ಕೂರಿಸ್ಕೊಂಬಿಡ್ತೀನಿ. ಈಗ ಹೆಂಗಿದ್ರೂ ಕಿಚನು ದೊಡ್ಡದಾಗಿದೆ, ಒಂದು ಚೇರ್ ಹಾಕ್ಬಿಟ್ಟಿದ್ದೀನಿ, ಸದ್ಯದಲ್ಲೇ ಒಂದು ಟೇಬಲ್ಲು ಹಾಕ್ಕೊಂಬಿಟ್ಟು ನನಗೆ ಮಲ್ಟಿ ಟಾಸ್ಕಿಂಗ್ ಮಾಡಿಲ್ಲ ಅಂದರೆ ಅವಳಿಗೆ ಓದ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೇ ಕನ್ನಡ ಪೊಯಮ್ ಏನೋ ಇತ್ತು ಅವಳದು, ಅದನ್ನು ಓದಿಸ್ತಾ ಓದಿಸ್ತಾ ಕೆಲವು ಸತಿ ಸುಸ್ತಾಗ್ಬಿಡ್ತು. ಓದಿಸಿ ಓದಿಸಿ ಪೊಯಮ್ ಅದು ಎಷ್ಟು ಸತಿ ಹೇಳ್ಕೊಡ್ಬೇಕು ಅವಳು, ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡು, ಅದು ಮೋರ್ ಓವರ್ ನಮ್ಮ ಮದರ್ ಟಂಗ್ ತೆಲುಗು ಆಗಿರೋದ್ರಿಂದ ಕನ್ನಡ ಅವಳಿಗೆ ಕೆಲವು ಸತಿ ಜಾಸ್ತಿ ಹೇಳ್ಕೊಡ್ಬೇಕಾಗತ್ತೆ. ನನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ತುಂಬ ತಲೆನೋವು ಬಂದ್ಬಿಡ್ತು. ಅದಕ್ಕೆ ಏನು ಮಾಡಿದೆ ಅಂದರೆ ಒಂದು ಎರಡು ಸತಿ ಹೇಳ್ಕೊಟ್ಟು ಆಮೇಲೆ ಮೊಬೈಲಲ್ಲಿ ರೆಕಾರ್ಡ್ ಮಾಡಿದೆ. ಅದನ್ನು ಕೇಳ್ತಾ ಇರ್ತಾಳೆ ಅವಳು. ವೀಡಿಯೋ ರೆಕಾರ್ಡ್ ಮಾಡಲ್ಲ, ಕೆಲವು ಸತಿ ಪ್ರೊನೌನ್ಸಿಯೇಷನ್ ಬೇಕು ಅಂದರೆ ವೀಡಿಯೋ ರೆಕಾರ್ಡ್ ಮಾಡ್ತೀನಿ, ಅದನ್ನು ದೂರದಲ್ಲಿ ಇಟ್ಟಿರ್ತೀನಿ. ಆಡಿಯೋ ಕೇಳಿದ್ರೆ ಸಾಕು, ಇಂಗ್ಲೀಷು ಸ್ಪೆಲ್ಲಿಂಗ್ಸು ಅದೆಲ್ಲ ಆಡಿಯೋ ರೆಕಾರ್ಡ್ ಮಾಡಿಬಿಡ್ತೀನಿ. ಈಗ ಏನಾದರೂ ವಂಡರ್ಫುಲ್ ಸ್ಪೆಲ್ಲಿಂಗ್ ಹೇಳಬೇಕು, WONDERFUL ಅಂತ ರೆಕಾರ್ಡ್ ಮಾಡಿಬಿಡ್ತೀನಿ. ಅದನ್ನು ಪದೇ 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 ಕೇಳ್ತಾ ಇರ್ತಾಳೆ. ಅದನ್ನು ನಾವೇ ಮಾಡಬೇಕು ಅಂತ ಅಲ್ಲ, ಒಂದು ಏನಾದರೂ ಒಂದು ಸ್ಮಾರ್ಟಾಗಿ ಏನಾದರೂ ಆಲ್ಟರ್ನೇಟಿವ್ ಮಾಡ್ಕೋಬೇಕು. ನನಗೆ ಮಲ್ಕೊಳ್ಬೇಕಾದ್ರೆ ಗಿಲ್ಟ್ ಇರಬಾರ್ದು, ಅಯ್ಯೋ ನಾನು ಇಷ್ಟು ಸ್ಟ್ರೈನ್ ಆಗಿಬಿಟ್ಟು ನನ್ನ ಮಕ್ಕಳಿಗೆ ಓದಿಸ್ಲಿಲ್ಲ ಅಂತ. ಇಷ್ಟೆಲ್ಲ ಕಷ್ಟಪಡೋದು ಫೈನಲಿ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ. ಆಮೇಲೆ ರಿಸಲ್ಟ್ ಬಂದಾದಮೇಲೆ ಅವ್ರಿಗೇನೋ ಮರ್ತೋಗಿ ರಿಸಲ್ಟ್ ಬಂದಿಲ್ಲ ಚೆನ್ನಾಗಿ ಅಂದರೆ ಪರವಾಗಿಲ್ಲ, ನಾನು ಓದಿಸ್ದೇ ಅವ್ರಿಗೆ ರಿಸಲ್ಟ್ ಕಡಿಮೆ ಬಂದರೆ ತುಂಬ ಬೇಜಾರಾಗುತ್ತೆ. ನಾನು ಅದಕ್ಕೇ ಆ ಥರನೇ ಅಲ್ಲೇ ಕೂರಿಸ್ಕೊಂಬಿಟ್ಟಿರ್ತೀನಿ. ಅಲ್ಲೇ ಕೋಸ್ ಇತ್ತಲ್ವ ಕ್ಯಾಬೇಜು, ಅದನ್ನು ಕಟ್ ಮಾಡಿಕೊಂಡು ಕಟ್ ಮಾಡೋಷ್ಟರಲ್ಲೇ ಆಲ್ಮೋಸ್ಟು ಒಂದು ಮುಕ್ಕಾಲು ಗಂಟೆ ಆಯಿತು. ಅವಳಿಗೆ ಹೇಳ್ಕೊಂಡು ಮಾಡಿಕೊಂಡು ನನಗೆ ಬೇರೆ ಸುಸ್ತಾಗಿತ್ತಲ್ವ, ಕೆಲಸ ಮಾಡೋದು ನಿಧಾನ ಕೆಲಸ ಮಾಡ್ತೀನಿ. ಆಮೇಲೆ ಅತ್ತೆಗೆ ಸ್ವಲ್ಪ ಹೆಲ್ಪ್ ಕೇಳಿದೆ, ಸ್ವಲ್ಪ ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಳಿ ಅಂತ. ಅವ್ರು ಏನು ಅವ್ರ ಕೈಯಲ್ಲಿ ಆಗಿದ್ದೆಲ್ಲ ಮಾಡಿಕೊಡ್ತಾರೆ ಪಾಪ. ನನಗೆ ಕೆಲಸ ಹೇಳೋಕ್ಕೆ ಬೇಜಾರು ಅವ್ರಿಗೆ, ಯಾಕೆಂದರೆ ಇಷ್ಟು ವರ್ಷ ಅವ್ರು ಮಾಡಿರ್ತಾರೆ, ಹೊಲ ಗದ್ದೆಲೆಲ್ಲ ಮಾಡಿರ್ತಾರೆ. ನನಗೆ ತುಂಬ ಬೇಜಾರಾಗುತ್ತೆ. ಇನ್ಫ್ಯಾಕ್ಟ್ ನೀವು ನಂಬಲ್ಲ, ದೇವರಾಣೆ ಹೇಳ್ತೀನಿ, ನನಗೆ ಯಾರಿಗಾನ ಹೇಳಬೇಕು ಕೆಲಸ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಕೆಲಸ ಇದು ಮಾಡಿಕೊಡಿ ಅಂತ.
ಬಟ್ ಏನೂ ಆಪ್ಷನ್ನೇ ಇರಲಿಲ್ಲ. ಆಮೇಲೆ ಅವ್ರು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಡೋದು, ಸಣ್ಣ ಪುಟ್ಟ ಏನೋ ಮಾಡ್ತಾನೆ ಇರ್ತಾರೆ ಅಂತಲೇ ಹೇಳ್ಬೋದು. ಆ ಸಣ್ಣ ಪುಟ್ಟನೇ ಮಾಡಿಕೊಟ್ರೆ ನಮಗೆ ದೊಡ್ಡ ಹೆಲ್ಪು ಅಂತಲೇ ಅಲ್ವಾ? ನಮ್ಮ ಲೇಡೀಸ್ಗೆ, ವರ್ಕಿಂಗ್ ವುಮೆನ್ಸ್ಗೆಲ್ಲ ನೋಡಿ ಇಷ್ಟು ಸಾಕಾಗಿ ಬಂದಿರುತ್ತಾ. ಆ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಟ್ಬಿಟ್ರೆ ಒಂದು ದೊಡ್ಡ ಇದು ಹೆಲ್ಪ್ ಮಾಡ್ದಂಗೆ ಆಯಿತು ನನಗೇನೆ. ಆಮೇಲೆ ನೋಡಿ, ಈಗ ಮಸಾಲೆ ರುಬ್ಬಕ್ಕೆ ಬೇಕಾಗುತ್ತೆ, ಪಲ್ಯಕ್ಕೆ ಬೇಕಾಗುತ್ತೆ, ನೆಕ್ಸ್ಟ್ ಡೇಗೆ ನಾನೇನು ಫ್ರೈಡ್ ರೈಸ್ ಮಾಡಿದ್ದೆ ಅದಕ್ಕೂ ಬೇಕಾಗುತ್ತೆ. ಸೊ ಎಲ್ಲದಕ್ಕೂ ಹೆಲ್ಪ್ ಆಗೋಯಿತು. ಒಂದು 5 ಈರುಳ್ಳಿನ ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಡಿಸಿ ತೊಳೆದು ನೀಟಾಗಿ ಕೊಟ್ಟರು, ತುಂಬ ಹೆಲ್ಪ್ ಆಯಿತು. ಆ ಥರ ಎಷ್ಟು ನೆನೆಸ್ಕೋತೀನೋ ನಾನಂತೂ. ಯಾರಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರಪ್ಪ ನಾವು ಸ್ವಲ್ಪ ಬದುಕೋತೀವಿ ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ಆಮೇಲೆ ನನಗೆ ಅನ್ಸೋದು ಏನು ಅಂದರೆ, ಮದುವೆ ಆಗಿದ ತಕ್ಷಣ ನಮಗೆ ಪೇಷನ್ಸ್ ಬರಲೇಬೇಕು. ಸಣ್ಣ ಪುಟ್ಟದಕ್ಕೂ ಕೋಪ ಮಾಡ್ಕೊಳ್ಳೋದು, ಇರಿಟೇಷನ್ ಮಾಡ್ಕೊಳ್ಳೋದು. ಇನ್ಫ್ಯಾಕ್ಟ್ ಈಗ ನೋಡಿ ನೀರಿಲ್ಲ, ಆರಾಮಾಗಿ ನಲ್ಲಿಯಲ್ಲಿ ಒಂದು 100 ಸತಿ ಕೈ ತೊಳಿತಾ ಇದ್ದೆ ನಾನು. ಏನಾದರೂ ಅಡುಗೆ ಮಾಡಬೇಕಾದ್ರೆ ಏನಾದರೂ ಮುಟ್ಟಿದ್ವಿ ಅಂದರೆ ಕೈ ತೊಳಿತಾ ಇದ್ದೆ, ಮತ್ತು ಇನ್ನೊಂದು ವಸ್ತು ಏನಾದರೂ ಬಾಕ್ಸ್ ಮುಟ್ಟಬೇಕು ಅಂದರೆ ಮತ್ತೆ ಕೈ ತೊಳಿತಾ ಇದ್ದೆ. ತೊಳೆದು ತೊಳೆದು ಕೈ ಅಭ್ಯಾಸ ಆಗೋಗಿದೆ. ಬಟ್ ಈಗ ನಲ್ಲಿಲಿ ನೀರೇ ಬರ್ತಾಯಿಲ್ಲ ಅಂದರೆ ಅಲ್ಲಿ ಯುಟಿಲಿಟಿಗೆ ಏರಿಯಾಗೆ ಹೋಗಬೇಕು, ಅಲ್ಲಿ ತೊಳಿಬೇಕು. ಬಟ್ ನಮಗೆ ಆ ಕಂಫರ್ಟ್ ಇರುತ್ತೆ, ನಲ್ಲಿಲಿ ಕೈ ತೊಳೆದು ತೊಳೆದು ಅಭ್ಯಾಸ ಇರುತ್ತೆ. ಏನಾದರೂ ಕೊತ್ತಂಬರಿ ಸೊಪ್ಪಿರ್ಬೋದು, ಏನಾದರೂ ಶುಂಠಿ ಇರ್ಬೋದು, ಸಣ್ಣ ಪುಟ್ಟದಕ್ಕೂ ಆ ಕಡೆ ಹೋಗಬೇಕು, ತೊಳಿಬೇಕು, ಒಂದು ಬೌಲಲ್ಲಿ ತೊಗೋಬೇಕು, ತೊಳಿಬೇಕು. ಅದು ಅನಿಸುತ್ತೆ ಏನೋ ಇಂಪಾಸಿಬಲ್ ಏನಲ್ಲ, ದೊಡ್ಡದೇನೋ ಕಷ್ಟ ಬಂದಿದೆ ಅಂತಲ್ಲ. ಬಟ್ ನಾವು ಇದಕ್ಕೆ ನಲ್ಲಿಲಿ ಅಭ್ಯಾಸ ಮಾಡ್ಕೊಂಡಿರ್ತೀವಲ್ವ, ಸೊ ಅದಕ್ಕೆ ಈ ಥರ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆಗ ಸ್ವಲ್ಪ ಪೇಷನ್ಸ್ ತಂದ್ಕೋಬೇಕು, ಇಲ್ಲ ಮಾಡಬೇಕು ಅಂತ. ತಾಳ್ಮೆ ಇಲ್ಲ ಅಂದರೆ ಲೈಫ್ನ ಸಾಗ್ಸೋದು ಸಿಕ್ಕಾಪಟ್ಟೆ ಕಷ್ಟ. ಇನ್ನೇನು ಇನ್ನು ವರ್ಕಿಂಗ್ ಆಗಿಬಿಡ್ತೀವಿ ಅಂದಿದ ತಕ್ಷಣ ಎಲ್ಲರ ಮೇಲೆ ರೇಗೋದು, ಕೋಪ ತರಿಸ್ಕೊಳ್ಳೋದು, ನಮ್ಮ ಪೀಸ್ ಆಫ್ ಮೈಂಡೇ ಹಾಳಾಗೋದು. ಇಷ್ಟೆಲ್ಲ ಕಷ್ಟಪಡೋದು ಏನಕ್ಕೆ? ನನಗೆ ನಾನು ಯಾವಾಗಲೂ ನನಗೇನಾದ್ರು ಕೋಪ ಬಂದಾಗ ನಾನು ಆ ಥರನೇ ಅಂದ್ಕೊಳ್ಳೋದು, ಇಷ್ಟೆಲ್ಲ ಕಷ್ಟಪಡೋದು ಏನಕ್ಕೆ ಲೈಫಲ್ಲಿ ನೆಮ್ಮದಿಯಾಗಿರೋಕ್ಕೆ. ಆ ನೆಮ್ಮದಿನೇ ಇಲ್ಲ ಅಂದರೆ 2 ಲಕ್ಷ 3 ಲಕ್ಷ ಸಂಬಳ ಬಂದ್ರೂ ವೇಸ್ಟೇನೆ ಅಲ್ವಾ? ಸೊ ನನ್ಗೆ ಆ ಥರ ಅನ್ಸೋದು. ಏನಾದರೂ ಕೋಪ ಬಂದಾಗ <laughs> ನಮ್ಮ ಹಸ್ಬೆಂಡ್ಗೂ ಹೇಳ್ತಾ ಇರ್ತೀನಿ ನಾನು. ಕೆಲವು ಸತಿ ಕೆಲವು ದಿನ ಹಿಂದೆ ಎಲ್ಲ BP ಬಂದಿತ್ತಲ್ಲ, ತುಂಬ ಕೋಪ ಬರ್ತಿತ್ತು, ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ. ಆಗ ಹಸ್ಬೆಂಡು ಸ್ವಲ್ಪ ಫ್ರೆಂಡ್ಲಿಯಾಗೇ ಮಾತಾಡ್ತಿರ್ತಾರೆ, ಅವ್ರ ಜೊತೆ ಹೇಳ್ತಿದ್ದೆ, ಈ ಥರ ಕೋಪ ಕೋಪ ಬರ್ತಿದೆ ಬೆಳಗ್ಗೆ ಹೊತ್ತು, ಟೆನ್ಷನಿಗೆ ತುಂಬ ಕೋಪ ಕೋಪ ಬರ್ತಿತ್ತು, ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ವ, ಇನ್ನೂ ಒಂಥರ ಕೋಪ ಬರ್ತಿತ್ತು. ಆಮೇಲೆ ಹಸ್ಬೆಂಡ್ ಹೇಳಿದ್ದಿದ್ದು, ನಿನಗೆ ಯಾವಾಗಲೇ ಕೋಪ ಬಂದರೂ ಸೈಲೆಂಟ್ ಆಗಿಬಿಡು, ಅದು ಮತ್ತೆ ಕೋಪ ತಣ್ಣಗಾದ್ಮೇಲೆ ರಿಲೇಷನ್ಶಿಪ್ನ ಮೇಂಟೈನ್ ಮಾಡೋದು ಭಾರಿ ಕಷ್ಟ, ಏನೇನೋ ಮಾತಾಡ್ಬಿಡ್ತೀವಿ, ಆಮೇಲೆ ರಿಲೇಷನ್ಶಿಪ್ ಬ್ರೇಕ್ ಆಗುತ್ತೆ, ಅದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾವಾಗಲೇ ಕೋಪ ಬಂದರೂ ನೀರು ಕುಡಿದ್ಬಿಟ್ಟು ಸೈಲೆಂಟಾಗಿ ಇದ್ಬಿಡು ಅಂತ ಹೇಳಿದರು. ಸೊ ಅದಕ್ಕೇ ಯಾವಾಗಲೇ ಕೋಪ ಈಗ ತುಂಬಾ ಕಡಿಮೆ ಆಗಿದೆ ಅನ್ಬೋದು. ಎಷ್ಟೋ ಲೆವೆಲ್ಗೆ BP normal ಆಗಿದೆ. ಆಮೇಲೆ ನಾನು ಅನ್ಕೋತಾ ಇದ್ದೆ ಸುಮ್ಮನೆ ಅನ್ನೋದು ಕೋಪ ಬರೋದು, BP ಆ ಥರ ಎಲ್ಲ ಏನೂ ಲಿಂಕ್ ಇಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಡೆಫಿನೆಟ್ಲಿ ತುಂಬ ಕೋಪ ಬರುತ್ತೆ, ಸಣ್ಣ ಪುಟ್ಟದಕ್ಕೂ ತುಂಬ ಅನಿಸ್ತಾ ಇತ್ತು. ಆಮೇಲೆ ಈಗಲೂ ಅಷ್ಟೇ, ಏನೋ ಈಗ BP normal ಆಗಿದ ತಕ್ಷಣ ಕೋಪ ಬರಲ್ಲ ಅಂತಲ್ಲ, ಒಂಥರ ಟೆನ್ಷನ್ ಆದಾಗ ಸ್ವಲ್ಪ ನೀರು ಕುಡಿದ್ಬಿಟ್ಟು ಏನೂ ರಿಯಾಕ್ಟ್ ಮಾಡೋಕ್ಕೋಗಲ್ಲ, ಸೈಲೆಂಟಾಗಿ ಇದ್ಬಿಡ್ತೀನಿ. ನನ್ನ ಕೆಲಸ ನಾನು ಮಾಡ್ಕೋತೀನಿ. ನಾವು ಯಾವಾಗಲೂ ಏನು ಗೊತ್ತಾ, ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಎಲ್ಲರೂ ಅವ್ರ ಕೈ ಮೀರಿ ಮಾಡ್ತಿದ್ದಾರೆ. ನಾವು ನಮ್ಮ ಮಕ್ಕಳೂ ಅಷ್ಟೇ, ಎಲ್ಲ ಹೊಸ ಚೇಂಜಸ್ಗೆ ಅಡ್ಜಸ್ಟ್ ಆಗ್ತಿದ್ದಾರೆ. ನಮ್ಮ ಅತ್ತೆನೂ ಎಷ್ಟೊಂದು ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಹಸ್ಬೆಂಡ್ ಅಂತೂ ಬಿಡಿ, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಆ ಲೆವೆಲ್ವರೆಗೂ ಕೆಲಸ ಮಾಡ್ತಿದ್ದಾರೆ. ನಾನು ಇನ್ನು ಯಾರ ಮೇಲೆ ಕೋಪ ಮಾಡ್ಕೋಬೇಕು ಹೇಳಿ? ನನಗೇನೋ ಸುಸ್ತಾಗ್ತಿದೆ, ನನಗೇನೋ ಇದಾಗ್ತಿದೆ ಅಂದರೆ ಯಾರ ಮೇಲೆ ಅದು ಕರೆಕ್ಟ್ ಅಲ್ಲ. ಸೊ ನಾವು ಯಾವಾಗಲೂ ಪ್ರಾಕ್ಟಿಕಲಿ ಥಿಂಕ್ ಮಾಡಿಕೊಂಡು ಕರೆಕ್ಟ್ ಏನು ಅಂತ ಯೋಚನೆ ಮಾಡಬೇಕು. ಎಮೋಷ್ನಲಿ ಯೋಚನೆ ಮಾಡಿದ್ರೆ ಅಯ್ಯೋ ಯಾರೂ ನನಗೆ ಹೆಲ್ಪ್ ಮಾಡ್ತಿಲ್ಲ ಆ ಥರ ಯೋಚನೆ ಮಾಡಿದ್ರೆ ಏನಾಗುತ್ತೆ, ತುಂಬ ಬೇಜಾರಾಗುತ್ತೆ. ಆ ಥರ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ನನಗೆ ಮದುವೆ ಆದಮೇಲೆ ಯಾರಿಗಾನ ಫಸ್ಟ್ ಮದುವೆಗೆ ಮೊದಲು ಇರಬೇಕು, ಇರಬಾರ್ದು ಅಂತಲ್ಲ, ಬಟ್ ಮದುವೆ ಆದಮೇಲಂತೂ 100% ಇರಲೇಬೇಕು. ಅದು ಲೇಡೀಸ್ಗಂತೂ ಹೌಸ್ ವೈಫ್ ಆಗಿರ್ಬೋದು, ವರ್ಕಿಂಗ್ ಆಗಿರ್ಬೋದು. ಇನ್ನು ವರ್ಕಿಂಗ್ ಆಗಿಬಿಟ್ರೆ ಅಂತೂ ಎರಡು ಕಡೆಯೂ ಇರಬೇಕು. ಅಲ್ಲಿ ವರ್ಕಿಂಗ್ ಪ್ಲೇಸಲ್ಲೂ ಅಷ್ಟೇ, ಎಷ್ಟು ಪೇಷನ್ಸಿಂದ ಇರ್ತೀವೋ ಅಷ್ಟು ನಾವು ಅಗ್ರಸ್ಥಾನಕ್ಕೆ ಹೋಗ್ತೀವಿ ಅಂತ ನಾನು 100% ನಂಬ್ತೀನಿ. ಕೆಲವು ಸತಿ ಸಕ್ಸಸ್ ಲೇಟಾಗಿ ಸಿಗುತ್ತೆ, ಮನೇಲೂ ಕೆಲವು ಸತಿ ಜಂಜಾಟ ಆಗ್ತಿರುತ್ತೆ, ಏನೋ ಒಂದು ಕಸಿವಿಸಿ, ಏನೋ ಲೈಫಲ್ಲಿ ಒಂದೇ ಸ್ಟ್ರೇಟ್ ಲೈನ್ ಥರ ಇರಲ್ಲ, ಲೈಫು ಸ್ಟ್ರೇಟ್ ಲೈನ್ ಥರ ಇರಲ್ಲ. ಬಟ್ ನಮ್ಮ ಮೂಡ್ ಇರ್ಬೋದು, ನಮ್ಮ ಕೋಪ, ನಮ್ಮ ಎಮೋಷನ್ಸು ಸ್ಟ್ರೇಟ್ ಲೈನ್ ಥರ ಇರಬೇಕು. ತುಂಬ ಎಕ್ಸೈಟ್ ಆಗಿಬಿಡೋದು, ಏನೋ ಚೆನ್ನಾಗಿ ಆಗ್ತಿದೆ ಅಂದರೆ ತುಂಬ ಖುಷಿ ಪಟ್ಬಿಡೋದು, ಇಲ್ಲ ಏನೂ ಚೆನ್ನಾಗಿ ಆಗ್ತಿಲ್ಲ ಅಂದರೆ ಒಂಥರ ಬೇಜಾರು ಮಾಡ್ಕೊಬಿಡೋದು, ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನಾರ್ಮಲಾಗಿದ್ದರೆ ನನ್ನ ಪ್ರಕಾರ ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಮಾತಾಡ್ತಾ ಮಾತಾಡ್ತಾ ಬಸ್ಸಾರು ಮುಗ್ದೇ ಹೋಯಿತು. ಇಲ್ಲಿ ನಾನು ಏನು ಮಾಡಿದ್ದೆ ಅಂದರೆ ಒಂದು ಲೆವೆಲ್ವರೆಗೂ, ಒಂದು ಮಿಕ್ಸಿ ಆಡಿಸೋ ಲೆವೆಲ್ವರೆಗೂ ಅಡುಗೆ ಮಾಡಿದೆ. ಸಿಕ್ಕಾಪಟ್ಟೆ ಸುಸ್ತಾಗೋಯಿತು, ಬೆನ್ನು ಬಂದ್ಬಿಡ್ತು. ಆಮೇಲೆ ಹೋಗಿ ಕೂತ್ಕೊಂಡು ಅವಳನ್ನೂ ಕರ್ಕೊಂಡು ಹೋದೆ ರೂಮಿಗೆ, ಜಸ್ಟ್ ಚಿಕ್ಕವಳನ್ನ. ಅಲ್ಲಿ ರೂಮಿಗೆ ಹೋಗಿ ಕೂತ್ಕೊಂಡು ಅಲ್ಲಿ ಸ್ವಲ್ಪ ಕಾಲು ಗಂಟೆ ಓದಿಸ್ದೆ, ರಿಲ್ಯಾಕ್ಸ್ ಆಯಿತು. ಈ ಥರನೇ ನಾವೇ ಆಲ್ಟರ್ನೇಟಿವ್ ಹುಡ್ಕೋಬೇಕು ಫ್ರೆಂಡ್ಸ್. ಯಾರನ್ನೂ ತುಂಬ ಹೆಲ್ಪೇ ಮಾಡ್ತಿಲ್ಲ ಯಾವ್ದಾದ್ರು ಮನೇಲಿ ಅಂದರೆ, ಅಥವಾ ತುಂಬ ಕೆಲಸಗಳಿದ್ದಾವೆ ಅಂದರೆ ನಾವೇ ಮ್ಯಾನೇಜ್ ಮಾಡ್ಕೋಬೇಕು. ನಾವೇ ಆಲ್ಟರ್ನೇಟ್ ಮೆಥಡು, ಸ್ಮಾರ್ಟ್ ಮೆಥಡು, ಏನೋ ಒಂದು ಮೆಥಡನ್ನ ಕಂಡುಹಿಡ್ಕೋಬೇಕಾಗತ್ತೆ. ನಮ್ಮನೇಲಿ ನೋಡಿ ಎಲ್ಲರೂ ಹೆಲ್ಪ್ ಮಾಡಿನೂ ಕೂಡ ಕೆಲ್ಸಗಳು ಜಾಸ್ತಿ ಇದ್ದಾವೆ, ಎಲ್ಲರೂ ಸುಸ್ತಾಗ್ತಿದ್ದಾರೆ. ಸೊ ಅದಕ್ಕೇ ನಾನೇ ಏನು ಆಲ್ಟರ್ನೇಟಿವ್ ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಕಾಲು ಗಂಟೆ ಆದಮೇಲೆ ಸ್ವಲ್ಪ ಎನರ್ಜಿ ಬಂದಂಗಾಯಿತು, ಆಯಿತಾ. ಆಮೇಲೆ ಎಲ್ಲ ನೀಟಾಗಿ ಮಾಡಿದೆ. ಆಮೇಲೆ ಅದು ಸುಸ್ತಲ್ಲಿ ಫ್ರಸ್ಟ್ರೇಷನಲ್ಲಿ ಅಡುಗೆ ಮಾಡಿದ್ರೆ ಅದು ಚೆನ್ನಾಗೂ ಆಗಲ್ಲ ಟೇಸ್ಟು, ಇಷ್ಟೆಲ್ಲ ಕಷ್ಟಪಟ್ಟು ವೇಸ್ಟಾಗಿ ಹೋಗುತ್ತೆ. ಆಮೇಲೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬಸ್ಸಾರು, ಆಯಿತಾ. ಬಿಸಿ ಬಿಸಿ ಸಂಜೆಗೆ ಅನ್ನ, ಬಿಸಿ ಬಿಸಿ ಬಸ್ಸಾರು ಪಲ್ಯ ಮಾಡಿದ್ದೆ. ಮತ್ತು ಕಾಯೆಲ್ಲ ಚೆನ್ನಾಗಿ ತುರಿದು ಹಾಕ್ತೀನಿ, ನನಗೆ ಇಷ್ಟ. ತಿನ್ನೋದು ಒಂದು ತುತ್ತಾದರೂ ಅದನ್ನು ತುಂಬ ಟೇಸ್ಟಿಯಾಗಿ ಮಾಡೋಕ್ಕೆ ಇಷ್ಟ ಆಗುತ್ತೆ ನನಗೆ. ಅದು ಖಾರ ಖಾರವಾಗಿ ಈ ಚಳಿಗಂತೂ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡೋದು. ಅತ್ತೆ ಮಾತ್ರ ಅವ್ರಿಗೆ ಕಾಲು ಮಂಡಿ ಸಿಕ್ಕಾಪಟ್ಟೆ ನೋವುತ್ತೆ, ಅವ್ರ ಮೇಲೆ ಕೂರ್ತಾರೆ. ಸೊ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಯಾವಾಗ್ಲೂ ಅಷ್ಟೇ, ನಮ್ಮದು ಬಾಂಡಿಂಗು ಸಂಜೆ ಹೊತ್ತು ಯಾವತ್ತೂ ಬ್ರೇಕ್ ಆಗೋಲ್ಲ. ಸಂಜೆ ಹೊತ್ತು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ಟಿವಿ ನೋಡಿಕೊಂಡು ಏನೋ ಒಂದು ಕಷ್ಟ ಸುಖ ಮಾತಾಡ್ಕೊಂಡೇ ಊಟ ಮಾಡೋದು. ಸೊ ಇದೊಂಥರ ಕಂಫರ್ಟ್ ಮೀಲ್ ಅಲ್ವಾ.
ನೀವು ಯಾವ ರೀತಿ ಡಿನ್ನರು ಯಾವ ಟೈಮಿಗೆ ಒಟ್ಟಿಗೆ ಊಟ ಮಾಡ್ತೀರಾ ಅಂತ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಸೊ ಆಮೇಲೆ ಹಾಗೇ ಬಿಸಿ ಸಾರು ಮೇಲೇ ತುಪ್ಪ ಎಲ್ಲ ಇಟ್ಟಿದ್ದೆ. ಮಕ್ಕಳು ಕೇಳ್ತಿರ್ತಾರಲ್ವ, ಅದು ಈ ಚಳಿಗೆ ತುಪ್ಪ ಅದು ಇದು ಬಾಡಿಗೆ ಬೇಕಾಗುತ್ತೆ. ಆಮೇಲೆ ಬಿಸಿ ಸಾರಿಗೆ ಸ್ವಲ್ಪ ಖಾರನೂ ಇರುತ್ತಲ್ವ, ಅದಕ್ಕೆಲ್ಲ ಬೇಕಾಗುತ್ತೆ. ಆಮೇಲೆ ಮತ್ತೆ ಅಷ್ಟೊಂದು ಪಾತ್ರೆ ಬಿದ್ದಿತ್ತು ನೋಡಿ, ಅಷ್ಟೊಂದು ತೊಳೆದಿದ್ನ ಮತ್ತೆ ಬಸ್ಸಾರು ಮಾಡಬೇಕು ಅಂದರೆ ಎಷ್ಟು ಪಾತ್ರೆಗಳು ಮತ್ತೆ ಬಿದ್ದಿತ್ತು. ಆಮೇಲೆ ನೆಕ್ಸ್ಟ್ ಬಂದು ಅಷ್ಟೆಲ್ಲ ವಾಶ್ ಮಾಡಿ ಮೇಲೆ ಬಂದು ನನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು. ಸೊ ಇಷ್ಟೆಲ್ಲ ಆಗ್ತಿರುತ್ತೆ. ಜೊತೆಗೆ ಅಲ್ಲೇ ಟಿವಿ ಇರುತ್ತೆ, ಅಲ್ಲಿ ಟಿವಿ ನೋಡ್ತಾ ಇರ್ತೀನಿ, ಎಂಟರ್ಟೈನ್ಮೆಂಟ್ ತೊಗೋತಾ ಇರ್ತೀನಿ. ಇಲ್ಲಾಂದರೆ ಲೈಫ್ ಬೇಜಾರಾಗೋಗುತ್ತೆ, ಯಾರಿಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಅನಿಸ್ತಾ ಇರುತ್ತೆ. ಅಲ್ಲಿ ಕೋಸನ್ನ ಕಟ್ ಮಾಡಿಕೊಂಡೆ ಟಿವಿ ನೋಡ್ತಾ ಇರ್ತೀನಿ, ನಗ್ತಾ ಇರ್ತೀನಿ, ನಮ್ಮ ಹಸ್ಬೆಂಡ್ ಜೊತೆ ನಮ್ಮ ಅತ್ತೆ ಜೊತೆ ಮಾತಾಡ್ತಿರ್ತೀನಿ, ನನ್ನ ಮಕ್ಕಳ ಜೊತೆ ಆಮೇಲೆ ಮೇಲೆ ಬಂದು ಮಾತಾಡ್ತಿರ್ತೀನಿ, ಅವ್ರಿಗೆ ಆಗಾಗ ಬಂದು ಹಗ್ ಕೊಡ್ತಾ ಇರ್ತೀನಿ. ಜೊತೆಗೆ ಇನ್ನು ಏನಾದರೂ ನಂದು ಕ್ಲಾಸ್ ಪ್ರಿಪೇರ್ ಆಗಬೇಕು ಅಂದರೆ ಕೇಳ್ತಾ ಇರ್ತೀನಿ. ಸೊ ಅದೆಲ್ಲ ಮಲ್ಟಿ ಟಾಸ್ಕಿಂಗು. ನೆಕ್ಸ್ಟು ನೋಡಿ, ಈ ಥರ ಇದ್ದಿದ್ದು ಆ್ಯಕ್ಚುಲಿ ಎಲ್ಲ ಮೂಟೆಯನ್ನು ಕಟ್ಟಿ ಕಟ್ಟಿ ಬಟ್ಟೆ ಎಲ್ಲ ಕಟ್ಟಿ ತಂದಿದ್ದಿದ್ದು ರೂಮಲ್ಲಿ. ಈಗ ನೆಕ್ಸ್ಟ್ ತೋರಿಸ್ತೀನಿ ರೂಮ್ನ ಎಷ್ಟು ನೀಟ್ ಮಾಡಿದ್ದೀನಿ ಅಂತ. ಈಗ ಇನ್ನು ಕಾಟ್ ಮಾಡಿಸ್ಕೋಬೇಕು. ಸದ್ಯಕ್ಕೆ ನಾನು ಈಗ ಮುಂದೆ ತೋರಿಸಿರೋದ್ರಲ್ಲೇ ನನಗೆ ಖುಷಿ ಇದೆ ಆ್ಯಕ್ಚುಲಿ, ಆಯಿತಾ. ಅಲ್ಲೊಂದು ಒಂಥರ ಬೆಡ್ ಥರ, ಸ್ಪ್ರಿಂಗ್ ಬೆಡ್ ಥರ ಹಾಕ್ಕೊಂಡಿದ್ದೀವಿ. ಅದಕ್ಕೆ ನೀಟಾಗಿ ಬೆಡ್ಶೀಟೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಬಟ್ಟೆ ಎಲ್ಲ ಜೋಡಿಸಿದ್ದೀನಿ. ಇದೊಂಥರ ಸ್ಯಾಟಿಸ್ಫ್ಯಾಕ್ಷನಪ್ಪ. ಇದನ್ನು ಜೋಡ್ಸೋಕ್ಕೆ ನಾನು 3 ದಿನ 4 ದಿನ ತೊಗೊಂಡಿದ್ದೀನಿ. ಯಾಕೆಂದರೆ ಟೈಮೇ ಇಲ್ಲ, ಸಂಜೆ ಹೊತ್ತು ಬರಬೇಕು, ಸ್ವಲ್ಪ ಜೋಡಿಸ್ಕೋಬೇಕು, ಬೇರೆ ಕೆಲಸ ಎಲ್ಲ ಕಿಚನ್ ಸೆಟಪ್ ಮಾಡ್ಕೋಬೇಕಿತ್ತು first of all. So kitchen setup ಮಾಡಿ 3 ದಿನ ಆದಮೇಲೆ ಇದು ನೀಟಾಗಿ ಸೆಟಪ್ ಆಯಿತು. ಸೊ ಹೊಸ ಬೆಡ್ಶೀಟು, ಹೊಸ ಅದೇ ಬೆಡ್ ಸ್ಪ್ರೆಡ್ಡು, ಪಿಲ್ಲೋ ಕವರು, ಈ ಥರ ನನಗೆ ನೀಟಾಗಿರಬೇಕು, ಸುಕ್ಕು ಒಂಚೂರು ಆಗಬಾರ್ದು. ಇದು ಈ ಥರ ಇರಲ್ಲ ಆಯಿತಾ. ನನ್ನ ದೊಡ್ಡ ಮಗಳು ಬಂದ್ಬಿಟ್ಟು, ಚಿಕ್ಕ ಮಗಳು ಬಂದು ಅದ್ರ ಮೇಲೆ ಜಂಪ್ ಮಾಡೋದು, ಅದನ್ನೆಲ್ಲ ಸುಕ್ಕು ಮಾಡೋದು, ಇದನ್ನೆಲ್ಲ ಮಾಡೇ ಮಾಡ್ತಾಳೆ. ಸೊ ಅದೆಲ್ಲ ಕಾಮನ್ನು ಲೈಫಲ್ಲಿ, ಅದೆಲ್ಲ ಆಗ್ತಾ ಇರುತ್ತೆ, ಅದನ್ನೇ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಇನ್ನಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡಿ. Thank you.